नमः सिद्धेभ्यः। ॐ नमः सिद्धेभ्यः। ॐ नमः सिद्धेभ्यः। नमो अरिहन्ताणं नमो सिद्धाणं नमो आयिर्याणं नमो वज्जायाणं नमो लोये सव्वसाहुणं। एसो पञ्च नमो यारो सव्वपावपणासनो मङ्गलाणं च सव्वेसिं पढमं हवै मङ्गलं पढमं हवै मङ्गलं। जोलो पंच परमेष्ठी भगवान की, जोलो चौबीसों तीर्थंकर भगवान की, बोलो देवांज श्री आदिनाथ भगवान की, बोलो देवांज श्री महावीर भगवान की जय, जोलो चौबीसों भगवान, जोलो देव परम पूज्य संत शिवनाचार्य श्री विद्यासागर जी महाराज की, परम पूज्य आचार्य समय सागर जी महाराज की जय, ಸಮಸ್ತ ಮುನಿ ಸಂಘ ಕಿ. ಮುನಿಸುವ್ರತನಾಥ ತೀರ್ಥಂಕರಿಗೆ ಮೋಡ ಕರಗ್ತಾ ಇರೋದನ್ನು ನೋಡಿ ವೈರಾಗ್ಯ ಬಂತು. ಅವರನ್ನು ದೀಕ್ಷೆ ತಗೊಳ್ಳುವಂಥ ಮನಸ್ಸನ್ನು ಮಾಡಿದರು. ಆಗ ಲೌಕಾಂತಿಕ ದೇವತೆಗಳು ಬಂದು ಅವರಿಗೆ ದೀಕ್ಷೆ ತಗೊಳ್ಳು, ತುಂಬ ಒಳ್ಳೆ ಕೆಲಸ ಮಾಡಿದ್ದೀರಾ, ಲೋಕೋದ್ಧಾರ ಮಾಡುವಂತಹ ಮಹಾ ಕಾರ್ಯವನ್ನು ಮಾಡೋದಕ್ಕೆ ಹೊರಟಿದ್ದೀರಾ, ನಿಮ್ಮಿಂದ ಅನೇಕ ಭವ್ಯರು ಸ್ವರ್ಗವನ್ನು ಮೋಕ್ಷವನ್ನು ಪಡ್ಕೋಬೇಕಾಗಿದೆ ಅಂತ ಹೇಳಿ ಅವರ ಸ್ತುತಿಯನ್ನು ಮಾಡಿದರು. ಇಲ್ಲಿ ಎಲ್ಲ ಸಾಮಂತ ಸಮೂಹ ನಮೀಮೃತವಾಗಿರುತ್ತೆ ಹಾಗೂ ಸಖಿ ಪಾಲನೆ ಆಗುತ್ತೆ, ಸುಖವಾಗಿ ಪಾಲನೆ ಆಗ್ತಿತ್ತು. ಅಂತಹ ರಾಜ್ಯವನ್ನು ಅವರು ತಮ್ಮ ಸುವ್ರತವೆಂಬ ಪುತ್ರನಿಗೆ, ಮುನಿಸುವ್ರತನಾಥರಿಗೆ ಸುವ್ರತ ಅಂತ ಪುತ್ರ ಇದ್ದ, ಆ ಪುತ್ರನಿಗೆ ರಾಜ್ಯವನ್ನು ಕೊಟ್ಟು ಎಲ್ಲ ಆಸೆಯನ್ನು ತೊರೆದರು. ಆ ನಂತರ ಅವರು ತಮ್ಮ ಶರೀರದ ಸುವಾಸನೆಯಿಂದ ದಶ ದಿಕ್ಕುಗಳನ್ನು ತುಂಬುತ್ತಿದ್ದರು. ಅವರ ಶರೀರಕ್ಕೆ ಲೇಪಿಸಿದ ದಿವ್ಯ ಲೇಪನ ಸುಂದರ ಮಕರದಂತೆ ಇತ್ತು ಮತ್ತು ತಮ್ಮ ಸುಗಂಧದಿಂದ ಭ್ರಮರಿಗಳ ಸಮೂಹವನ್ನೇ ಅಂದರೆ ದುಂಬಿಗಳು ಗುಂಪು ಗುಂಪಾಗಿ ಬಂದು ಅವರನ್ನು ಆಕರ್ಷಣೆ ಆಗ್ತಾಯಿತ್ತು. ಹಸಿರು ಮಣಿ ಪಚ್ಚೆ ಹರಳ ಕಾಂತಿಯುಕ್ತ ಎಲೆಗಳ ಸಮೂಹದಿಂದ ವ್ಯಾಪ್ತವಾಗಿದ್ದವು. ತಮ್ಮ ಶುಭ್ರ ಧವಳದಂತೆ ಪಂಕ್ತಿಯಿಂದ ಮೃಣಾಲದ ಸಮೂಹವನ್ನು ಹೊಂದಿರುವಂತೆ ಕಾಣ್ತಾ ಇದ್ರು. ಮೃಣಾಲ ಅಂತೇಳಿ ಕಮಲದ ದಂಟಿರುತ್ತಲ್ಲ ಹೂವಿನ ಕೆಳಗಡೆ, ಅದಕ್ಕೆ ಮೃಣಾಲ ಅಂತ ಹೇಳ್ತಾರೆ. ತಮ್ಮ ಶುಭ್ರ ಧವಳದಂಥ ಪಂಕ್ತಿಯಿಂದ ಮೃಣಾಲದ ಸಮೂಹವನ್ನು ಹೊಂದಿರುವಂತೆ ಕಾಣ್ತಿದ್ರು. ಯಾರು ನಾನಾ ಪ್ರಕಾರದ ಆಭೂಷಣಗಳ ನಿನಾದದಿಂದ ಪಕ್ಷಿಗಳ ಕಲರವದಿಂದ ಕೂಡಿದ್ದರು. ಆಯಿತು.
ಆ ಮನುಷ್ಯರಲ್ಲಿ ಚೂಡಾಮಣಿಯಾಗಿದ್ದ ಭಗವಾನ್ ಮುನಿಸುವ್ರತನಾಥರ ರಾಜರು ಹಾಗೂ ದೇವತೆಗಳನ್ನು ಹೊತ್ತು ನಡೆಯುತ್ತಿದ್ದ ಅಪರಾಜಿತ ಎಂಬ ಪಲ್ಲಕ್ಕಿಯಲ್ಲಿ ಕುಳಿತು, ಯಾವ ಪಲ್ಲಕ್ಕಿ? ಮುನಿಸುವ್ರತನಾಥ ತೀರ್ಥಂಕರ ಪಲ್ಲಕ್ಕಿ ಹೆಸರು ಅಪರಾಜಿತ ಅಂತ. ಅದರಲ್ಲಿ ಕುಳಿತು ವಿಪುಲ ಅನ್ನುವಂಥ ಉದ್ಯಾನವನಕ್ಕೆ ಹೋದರು. ಅಪರಾಜಿತ ಅನ್ನುವಂಥ ಪಲ್ಲಕ್ಕಿಯಲ್ಲಿ ಕುಳಿತು ವಿಪುಲ ಅನ್ನುವಂಥ ಉದ್ಯಾನಕ್ಕೆ ಹೋದರು. ಅಲ್ಲಿ ಪಲ್ಲಕ್ಕಿಯಿಂದ ಇಳಿದು ಹರಿವಂಶದ ಆಭೂಷಣ ಸ್ವರೂಪರಾದ ಭಗವಾನ್ ಮುನಿಸುವ್ರತನಾಥರು ಹಲವು ಸಾವಿರ ರಾಜರೊಡನೆ ಜೈನೇಶ್ವರಿ ದೀಕ್ಷೆಯನ್ನು ಸ್ವೀಕಾರ ಮಾಡಿದರು. ಎಲ್ಲರೂ ಏನು ಮಾಡಿರು? ಮುನಿ ದೀಕ್ಷೆಯನ್ನು ಸ್ವೀಕಾರ ಮಾಡಿರು. ಭಗವಂತರು ದೀಕ್ಷೆಯನ್ನು ಎರಡು ಉಪವಾಸದ ನಿಯಮ ಮಾಡಿ ತೆಗೆದರು. ಇವತ್ತ ದೀಕ್ಷೆ ತೊಗೊಂಡಿದ್ರೆ ನಾಳೆ, ಇವತ್ತು ನಾಳೆ 2 ದಿನ ಉಪವಾಸ, ನಾಡಿದ್ದು ಆಹಾರ, ಆ ರೀತಿ 2 ದಿನ ಉಪವಾಸ. ಉಪವಾಸ ಮುಗಿದ ಮೇಲೆ ರಾಜಗೃಹ ನಗರದಲ್ಲಿ ವೃಷಭದತ್ತ ಅನ್ನುವಂಥವನು ಪರಮಾನ್ನ ಅಂದರೆ ಖೀರು ಪಾಯಸವನ್ನು ಭಕ್ತಿಪೂರ್ವಕವಾಗಿ ಪಾಲನೆ ಮಾಡಿಸಿ. ಅದು ಒಂದೊಂದೇ ವಸ್ತು ತೊಗೊಂಡಿದ್ದಾರೆ ಅವತ್ತಿನ ಕಾಲದಲ್ಲಿ. ಆದಿನಾಥರು ಬರೀ ಕಬ್ಬಿನ ಹಾಲನ್ನು ಕುಡಿದು ಹೊರಟೋಗಿದ್ದಾರೆ, ಬೇರೆ ಏನೂ ಮಾಡಿರಲಿಲ್ಲ ಅಲ್ಲಿ. ಶುದ್ಧವಾಗಿದ್ದಿದ್ದು ಅದೊಂದೇ ಕೊಟ್ಟಿದ್ದಾರೆ. ಜಿನಶಾಸನದಲ್ಲಿ ಆಚಾರದ ರೀತಿ ಹೇಗಿದೆ, ಆಹಾರಚರ್ಯೆಯನ್ನು ತೋರಿಸಿಕೊಡುವುದಕ್ಕಾಗಿ, ಅಂದರೆ ಆಹಾರನ ಹೇಗೆ ಮಾಡಬೇಕು ತಗೋಬೇಕು, ಹೊಸದಾಗಿ ದೀಕ್ಷೆ ತೊಗೊಂಡವ್ರಿಗೆ ಗೊತ್ತಬೇಕಲ್ಲ ಹೇಗೆ ಆಹಾರ ತೊಗೋಬೇಕು ಅಂಥೇಳಿ, ಅದನ್ನು ತೋರಿಸ್ಕೊಡೋಕ್ಕೋಸ್ಕರ ಆಹಾರವನ್ನು ಹಾಗೆ ಸ್ವೀಕಾರ ಮಾಡಿದರು. ಆಹಾರ ದಾನದ ಪ್ರಭಾವದಿಂದ ಋಷಭದತ್ತನ ಮನೆಯಲ್ಲಿ ಪಂಚಾಶ್ಚರ್ಯಗಳಾಯಿತು. ಆನಂತರ ಚಂಪಕ ವೃಕ್ಷದಗಳಿಗೆ ಕುಳಿತು ಧ್ಯಾನದಿಂದ ಭಗವಂತರು ಘಾತೀಯ ಕರ್ಮಗಳನ್ನು ಕ್ಷಯ ಮಾಡಿದ ನಂತರ ಕೇವಲ ಜ್ಞಾನವನ್ನು ಪಡ್ಕೊಂಡ್ರು. ಆಗ ಇಂದ್ರರುಗಳ ಜೊತೆಗೂಡಿ ದೇವತೆಗಳು ಬಂದು ಸ್ತುತಿ ಮಾಡಿದರು, ನಮಸ್ಕರಿಸಿದರು. ಹಾಗೂ ಉತ್ತಮ ಗಣಧರರೊಂದಿಗೆ ಕೂಡಿಕೊಂಡು ಆ ಮುನಿಸುವ್ರತ ಭಗವಂತರು ಉತ್ತಮ ಧರ್ಮದ ಉಪದೇಶವನ್ನು ಕೇಳಿದರು. ಅಲ್ಲಿ ಗಣಧರಾದಿಗಳೆಲ್ಲ ಮುನಿಗಳು ಇರ್ತಾರೆ ಸಮೋಸರಣದಲ್ಲಿ, ಅವ್ರಗಳ ಜೊತೆ ಕೂತು ಇಂದ್ರಾದಿಗಳೇನು ಮಾಡಿರು, ಮುನಿಸುವ್ರತ ತೀರ್ಥಂಕರರ ಸಮೋಸರಣದಲ್ಲಿ ಧರ್ಮೋಪದೇಶವನ್ನು ಕೇಳಿದರು. ಧರ್ಮದ ನಿರೂಪಣೆಯನ್ನು ಮಾಡಿದರು. ಆ ವಿಧಿಪೂರ್ವಕವಾದ ನಿರ್ಮಲವಾದ ಧರ್ಮದ ಉಪದೇಶವನ್ನು ಕೇಳಿ ಅವರೆಲ್ಲರೂ ತಮ್ಮ ತಮ್ಮ ಸ್ಥಾನಗಳಿಗೆ ಹೊರಟೋದ್ರು. ದೇವತೆಗಳು ಬಂದಿದ್ದರು, ಸೇವೆ ಮಾಡಿರು, ಕೇವಲ ಜ್ಞಾನದ ಪೂಜೆಯನ್ನು ಮಾಡಿರು, ಸಮೋಸರಣ ರಚನೆ ಆಗಿತ್ತು, ಅದರಲ್ಲಿ ಕೂತ್ಕೊಂಡು ಧರ್ಮ ಉಪದೇಶವನ್ನು ಕೇಳಿ ತಮ್ಮ ಸ್ಥಾನಕ್ಕೆ ಹೋದರು. ಹರ್ಷದಿಂದ ತುಂಬಿದ ನಮ್ಯವ್ರತರಾದ ಸುರಾಸುರರು ಯಾವ ಸ್ತುತಿ ಭಕ್ತಿಯನ್ನು ಮಾಡ್ತಾಯಿದ್ರು ಅಂತಹ ಭಗವಾನ್ ಮುನಿಸುವ್ರತನಾಥರು ಕೂಡ ಧರ್ಮತೀರ್ಥದ ಪ್ರವರ್ತನೆಯನ್ನು ಮಾಡಿ ಮಹಾಧೈರ್ಯಶಾಲಿಗಳಾದ ಹಾಗೂ ಗಣದ ರಕ್ಷಕರಾದ ಗಣಧರರೊಡನೆ ಅನೇಕ ಅನ್ಯಾನ್ಯ ಸಾಧುಗಳೊಡನೆ ಭೂಮಿಯ ಮೇಲೆ ವಿಹಾರ ಮಾಡಿದರು. ಭಾರತದ ಎಲ್ಲ ಕಡೆಯಲ್ಲೂ ವಿಹಾರ ಮಾಡಿದ್ದಾರೆ. ಕರ್ನಾಟಕಕ್ಕೂ ಭೂಮಿಗೆ ಬಂದಿತ್ತು. ಕನಕಗಿರಿ ಅಂತ ಹೋಗ್ತಾರಲ್ಲ ಮೈಸೂರು ಹತ್ರ, ಅದರ ಮೇಲೆ ಸಮೋಸರಣ ಮಹಾವೀರ ಸ್ವಾಮಿ ಸಮೋಸರಣ ಬಂದು ಆವಾಗಲೇ ಜೀವಂಧರ ಕುಮಾರ ಅವ್ರ ಜೊತೆಯಲ್ಲಿ ದೀಕ್ಷಾ ತಗೊಂಡು ಹೋಗಿತ್ತು. ಜೀವಂಧರ್ ಕುಮಾರ್ ಯಾರು? 23ನೇ ಕಾಮದೇವ.
ಹಾಂ, ಮಲೆಯೂರು ಅಂತ ಕೆಳಗಡೆ ಊರಿನ ಹೆಸರು ಅದಕ್ಕೆ. ಕನಕಗಿರಿ ಬೆಟ್ಟದ ಮೇಲೆ. ಯಾಕೆ ಕನಕಗಿರಿ ಅಂತ ಹೆಸರು ಬಂತದಕ್ಕೆ? ಪೂಜ್ಯಪಾದ ಸ್ವಾಮಿಗಳ ತಪಸ್ಸಿನ ಸ್ಥಳ ಅದು. ಅಲ್ಲಿರ್ಬೇಕಾದ್ರೆ ಅವರ ತಮ್ಮನ ತಂಗಿ ಗಂಡನೋ ಯಾರೋ ಅಥವಾ ತಮ್ಮ ತಂಗಿ ಮಗ ಮಲ್ಲಿಕಾರ್ಜುನ ಅಂತಲೋ ಏನೋ ಹೆಸರು ಅವನು. ಇವರು ರಸಗಳು ಬರುತ್ತೆ, ಗಿಡದ ರಸಗಳನ್ನು ಇದು ಮಾಡಿ ಕಬ್ಬಿಣವನ್ನು ಅದರಲ್ಲಿ ಕಾಯಿಸಿದಾಗ ಅದು ಚಿನ್ನ ಆಗುತ್ತಿತ್ತಂತೆ. ಕಬ್ಬಿಣ, ಶುದ್ಧ ಕಬ್ಬಿಣ ಇದ್ದರೆ, ತುಕ್ಕಿಡ್ದಿದ್ದೆಲ್ಲ ಅಲ್ಲ, ಶುದ್ಧ ಚಲೋ ಇರುವಂಥ ಕಬ್ಬಿಣವನ್ನು ಅದನ್ನು ರಸವನ್ನು ಹಾಕಿ ಕಾಯಿಸಿದಾಗ ಚಿನ್ನ. ಅದನ್ನು ಕಂಡು ಹಿಡ್ಕೊಂಡು ಇಡೀ ಬೆಟ್ಟನೇ ಚಿನ್ನ ಮಾಡಿಬಿಡ್ತೀನಿ ಅಂತ ಕೂತಿದ್ದಂತೆ. ಬೆಟ್ಟ ಆಗದ ತೊಗೊಂಡು ಹೋಗ್ತಾರಲ್ಲ ಚಿನ್ನ ಬೆಳ್ಳಿ ಬಂಗಾರ ಎಲ್ಲ, ಇಡೀ ಬೆಟ್ಟನೇ ಬಂಗಾರ ಮಾಡಿಬಿಟ್ರೆ ನಾನು ತುಂಬ ಬೇಗ ಶ್ರೀಮಂತ ಆಗ್ಬೋದು ಅಂತ ಹಾಗೆ ಹೊರಟಾಗ ಏನೋ ಒಂದು ಕತೆ ಆಗುತ್ತೆ. ಅದಕ್ಕೆ ಕನಕ ಅಂದರೆ ಚಿನ್ನ, ಬೆಟ್ಟನೇ ಚಿನ್ನ ಮಾಡೋಕ್ಕೆ ಹೊರಟಿದ್ನಲ್ಲ, ಅದಕ್ಕೆ ಕನಕಗಿರಿ ಅಂತ ಹೆಸರಾಗ್ತದೆ ಅಂತ ಹೇಳಿ ಕತೆ ಇದೆ. ವಿಹಾರವನ್ನು ಮಾಡಿದರು. ಎಲ್ಲ ಕಡೆ ಎಲ್ಲೆಲ್ಲಿ ಭವ್ಯ ಜೀವಿಗಳಿವೆ ಅಲ್ಲೆಲ್ಲ ಸಮವಸರಣ ಹೋಗುತ್ತೆ. ಅವರೆಲ್ಲರೂ ಕೂಡ ಹೇಳಿದ್ನಲ್ಲ, ಜೀವಂಧರ ಸ್ವಾಮಿ ಕಾಮದೇವ ಅವರು ಅದೇ ಜನ್ಮದಿಂದ ಮೋಕ್ಷಕ್ಕೆ ಹೋಗೋರು. ಅವರಿಗೆ ದೀಕ್ಷಾ ಗುರು ಮಹಾವೀರ ಸ್ವಾಮಿ ಆಗಬೇಕಿತ್ತು. ಅದಕ್ಕೆ ಮಹಾವೀರ ಸ್ವಾಮಿ ಸಮೋಸರಣ ಅಲ್ಲಿಗೆ ಬಂತು. ಅವ್ರ ಜೊತೆ ದೀಕ್ಷಾ ತಗೊಂಡವರು ಸಮೋಸರಣದ ಜೊತೆಯಲ್ಲೇ ವಿಹಾರ ಮಾಡ್ಕೊಂಡು ಹೊರಟೋದ್ರು. ಅಂತ್ಯದಲ್ಲಿ ಪುತ್ರನಿಗೆ ರಾಜ್ಯ ಕೊಟ್ಟು ದೀಕ್ಷೆ ತೆಗೆದುಕೊಂಡು ನಿರ್ವಾಣವನ್ನು ಪಡೆದರು. ರಾಜ ದಕ್ಷನಿಗೆ ಇಲಾವರ್ಧ, ಮುನಿಸುರನಾಥರ ಪುತ್ರರಾದ ಸುವ್ರತರೂ ಕೂಡ ಚಿರಕಾಲದವರೆಗೆ ರಾಜ್ಯವನ್ನು ಮಾಡಿ ಆಮೇಲೆ ಅವರ ಪುತ್ರ ದಕ್ಷ ಅನ್ನೋನಿಗೆ ದೀಕ್ಷೆಯನ್ನು ಕೊಟ್ಟು ಅವರು ಹೊರಟರು. ಆಗ ರಾಜ ದಕ್ಷನಿಗೆ ಇಲಾವರ್ಧ, ಇಲಾವರ್ಧನಿಗೆ ಶ್ರೀವರ್ಧನ, ಶ್ರೀವರ್ಧನಿಗೆ ಶ್ರೀವೃಕ್ಷ, ಶ್ರೀವೃಕ್ಷನಿಗೆ ಸಂಜಯಂತ, ಸಂಜಯಂತನಿಗೆ ಕುಣಿಮ, ಕುಣಿಮನಿಗೆ ಮಹಾರಥ, ಮಹಾರಥನಿಗೆ ಪುಲೋಮ ಇತ್ಯಾದಿ ಹೀಗೆ ಸಾವಿರಾರು ರಾಜರ ವಂಶವೃಕ್ಷದಲ್ಲಿ ಆದರು. ಇವರಲ್ಲಿ ಅನೇಕ ರಾಜರು ನಿರ್ವಾಣವನ್ನು ಹೊಂದಿದರು, ಅನೇಕರು ಸ್ವರ್ಗವನ್ನು ಪಡ್ಕೊಂಡ್ರು. ಇದೇ ರೀತಿ ಕ್ರಮವಾಗಿ ಅನೇಕ ರಾಜರು ಆದ ಮೇಲೆ ಇದೇ ವಂಶದಲ್ಲಿ ಮಿಥಿಲೆಯ ರಾಜ ವಾಸವಕೇತು ಆದ. ಅವನ ಪಟ್ಟ ಮಹಿಷಿ ವಿಪುಲ ಅನ್ನೋಳು. ಅವನ ಪಟ್ಟದ ರಾಣಿ ಹೆಸರು ವಿಪುಲ. ಆ ವಿಪುಲ ಎಂದರೆ ವಿಶಾಲವಾದ ನೇತ್ರ ಹೊಂದಿದ್ದಳು ಮತ್ತು ಅತಿ ಸುಂದರಿಯಾಗಿದ್ದಳು. ಸೌಂದರ್ಯ ಲಕ್ಷ್ಮಿಯಂತೆ ಇದ್ದರು. ಮಧ್ಯಭಾಗದಲ್ಲಿ ತುಂಬ ಬಡಕಲಾಗಿತ್ತು. ಅಂದರೆ ಅವಳು ಅತಿ ಸಣ್ಣ ತೆಳುವಾದ ಸೊಂಟವನ್ನು ಹೊಂದಿದ್ದಳು. ಸೊಂಟ ಕೃಶವಾಗಿತ್ತು. ಅವರಿಬ್ಬರಿಗೆ ನೀತಿ ನಿಪುಣನಾದ ಜನಕನೆಂಬ ಪುತ್ರನಾದ.
ಏನದ? ಜನಕ ಹುಟ್ಟದ. ಆ ಜನಕ, ಜನಕ ಎಂದರೆ ತಂದೆಯಂತೆ, ಯಾವಾಗಲೂ ಪ್ರಜಾವತ್ಸಲನಾಗಿದ್ದ. ಜನಕ ಅಂದರೆ ತಂದೆ ಅಂತ ಹೇಳ್ತಾರೆ. ಅವನು ತನ್ನ ಪ್ರಜೆಗಳನ್ನು ತಂದೆ ಹಾಗೆ ಕಾಪಾಡ್ತಿದ್ದ. ಗೌತಮ ಸ್ವಾಮಿಗಳು ಶ್ರೇಣಿಕನಿಗೆ ಹೇಳ್ತಾರೆ, ಹೇ ರಾಜನ್, ಈ ರೀತಿ ನಾನು ನಿನಗೆ ರಾಜ ಜನಕನ ಉತ್ಪತ್ತಿಯನ್ನು ಹೇಳಿದೆ. ಇನ್ನು ಯಾವ ವಂಶದಲ್ಲಿ ದಶರಥ ರಾಜನು ಹುಟ್ಟಿದನು ಆ ಕಥೆಯನ್ನು ಹೇಳುತ್ತೇನೆ ಕೇಳು ಅಂತ ಹೇಳಿ. ಉತ್ತಮವಾದ ಇಕ್ಷ್ವಾಕು ವಂಶದಲ್ಲಿ ಭಗವಾನ್ ಋಷಭದೇವರು ನಿರ್ವಾಣವನ್ನು ಹೊಂದಿದರು. ಅವರ ನಂತರ ಭರತ ಚಕ್ರವರ್ತಿ, ಅರ್ಕಕೀರ್ತಿ ಹಾಗೂ ಕುಲಕ್ಕೆ ಆಭೂಷಣ ರೂಪನಾದ ಸೋಮ ಮೊದಲಾದ ರಾಜರು ಆಗಿ ಹೋದರು. ಹೀಗೆ ಅಸಂಖ್ಯಾತ ಕಾಲವು ಕಳೆದ ಮೇಲೆ ಆ ವಂಶದಲ್ಲಿ ಅನೇಕ ರಾಜರು ಆಗಿ ಹೋದರು. ಅವರಲ್ಲಿ ಅನೇಕರು ಕಠಿಣವಾದ ತಪಸ್ಸನ್ನು ಆಚರಿಸಿ ಮೋಕ್ಷವನ್ನು ಪಡ್ಕೊಂಡ್ರು. ಅನೇಕರು ಸ್ವರ್ಗ ಸುಖದಲ್ಲಿ ಲೀನರು. ಮತ್ತೆ ಕೆಲವರು ಪುಣ್ಯ ಸಂಪಾದನೆಯನ್ನು ಮಾಡಲಾಗದೆ ಒಣಗಿ ಹೋದರು. ಅಂದರೆ ನರಕಾದಿಗಳಲ್ಲಿ ದುಃಖವನ್ನು ಅನುಭವಿಸುತ್ತೋರು. ಹೇ ಶ್ರೇಣಿಕ, ಈ ಸಂಸಾರದಲ್ಲಿ ವ್ಯಸನವೆಂಬುದು ಬಹಳ ಕಷ್ಟಕರವಾಗಿದೆ. ಅದು ಯಾವ ವ್ಯಸನನಾರು ಇರಲಿ, ಬರೀ ಅಡಿಕೆ ಚೀಟ್ ತಿನ್ನೋ ರೋಗನಾರು ಅಂಟ್ಲಿ, ಭಾಳ ಕೆಟ್ಟದದು. ಅದು ಅವ್ರದ್ದು ಅಭ್ಯಾಸ ಒಂದ್ಸಲ ಹತ್ತಿತ್ತು ಅಂದರೆ ಅದನ್ನು ಬಿಡೋಕ್ಕೆ ಆಗಲ್ಲ. ಆ ದುಷ್ಟ ವ್ಯಸನಗಳು ಚಕ್ರದ ಗತಿ ಬದಲಾಗುವಂತೆ ಬದಲಾಗ್ತಾ ಇರುತ್ತೆ. ಒಮ್ಮೊಮ್ಮೆ ವ್ಯಸನಗಳು ಮಹೋತ್ಸವ ಆದರೆ ಒಮ್ಮೊಮ್ಮೆ ಮಹೋತ್ಸವವೇ ವ್ಯಸನ ರೂಪ ಆಗತ್ತೆ. ವ್ಯಸನ ಮಹೋತ್ಸವ ಆಗ್ಬಿಡುತ್ತೆ. ಒಂದೊಂದ್ಸಲ ವ್ಯಸನ ಮಹೋತ್ಸವನೂ ವ್ಯಸನ ಆಗತ್ತೆ. ಕೆಲವು ಸಾರಿ ಈ ಜೀವಿಗಳಲ್ಲಿ ನಿಧಾನವಾಗಿ ಮಾಯೆ ಮೊದಲಾದ ದೋಷಗಳು ವೃದ್ಧಿ ಆಗತ್ತೆ. ಕೆಲವೊಮ್ಮೆ ಈ ಜೀವ ನಿರ್ಧನನಾಗಿ ಕಷ್ಟವನ್ನು ಪಡ್ತಾನೆ. ಮತ್ತು ಕೆಲವು ವೇಳೆ ಪೂರ್ವದಲ್ಲಿ ಕಟ್ಟಿಕೊಂಡ ಆಯು ಕ್ಷೀಣ ಆಗೋದ್ರಿಂದ ಅಥವಾ ಬೇರೆ ಯಾವುದೇ ಕಾರಣದಿಂದ ಬಾಲ್ಯಾವಸ್ಥೆಯಲ್ಲೇ ಮರಣವನ್ನು ಹೊಂದುತ್ತಾನೆ. ಕೆಲವು ವೇಳೆ ಈ ಜೀವ ನಾನಾ ರೂಪಗಳನ್ನು ಹಾಕುತ್ತಾನೆ. ಕೆಲವು ವೇಳೆ ಹೇಗಿದ್ದಾನೋ ಹಾಗೇ ಇದ್ದು ಬಿಡುತ್ತಾನೆ. ಈಗ ನಟರಾಗಿ ಹುಟ್ಟಿದ್ದಾರೆ, ಅವ್ರು ಎಷ್ಟೆಷ್ಟು ಪಾತ್ರ ಮಾಡಲ್ಲ. ಮಿಕ್ಕವರು ಹೇಗಿದ್ದಾರೋ ಹಾಗೆ ಇದ್ದು ಹೋಗಿಬಿಡ್ತೀವಿ. ನಟರಾದಂಥವರು ಎಷ್ಟು ಥರ ಪಾತ್ರಗಳು ಮಾಡ್ತಾರೆ. ಅಪ್ಪ ಆಗ್ತಾರೆ, ಮಗ ಆಗ್ತಾರೆ, ಶತ್ರು ಆಗ್ತಾರೆ. ಈ ಸೀರಿಯಲಲ್ಲಿ ಹೆಂಡತಿ ಆಗಿದ್ದವಳು ಮುಂದಿನ ಸೀರಿಯಲ್ ಅವ್ವ ಆಗಿರ್ತಾಳೆ. ಈ ಸೀರಿಯಲ್ ತಂಗಿ ಆಗಿದ್ದವಳು ಮುಂದಿನ ಸೀರಿಯಲಲ್ಲಿ ಹೆಂಡತಿ ಆಗಿರ್ತಾಳೆ. ಎಷ್ಟೆಷ್ಟು ಪಾತ್ರ ಮಾಡ್ತಾರೆ, ಎಲ್ಲ ಇದಾಗತ್ತೆ. ಮತ್ತೊಮ್ಮೆ ಅನ್ಯರಿಗೆ ತೊಂದರೆಯನ್ನು ಉಂಟು ಮಾಡ್ತಾರೆ, ವಾದ ವಿವಾದವನ್ನು ಮಾಡ್ತಾರೆ. ಕೆಲವೊಮ್ಮೆ ನಡೀತಾರೆ, ಕೆಲವೊಮ್ಮೆ ಪ್ರಭಾವಶಾಲಿಗಳಾಗ್ತಾರೆ, ಮತ್ತೊಮ್ಮೆ ಸ್ವಾಮಿ ಆಗ್ತಾರೆ. ಭಾರವನ್ನು ಹೊರ್ತಾರೆ, ಹಾಡ್ತಾರೆ, ಉಪಾಸನೆ ಆರಾಧನೆಯನ್ನು ಮಾಡ್ತಾರೆ, ಭೋಜನ ಮಾಡ್ತಾರೆ, ಬಡವರಾಗುತ್ತಾರೆ, ಅಳ್ತಾರೆ, ಕೆಲವೊಮ್ಮೆ ಗೆಲ್ತಾರೆ, ಕೆಲವೊಮ್ಮೆ ಏನನ್ನೋ ತ್ಯಾಗ ಮಾಡ್ತಾರೆ, ಎಲ್ಲೋ ಕುಳಿತುಕೊಳ್ಳುತ್ತಾರೆ, ಕೆಲವು ವೇಳೆ ಅನೇಕ ವಿಲಾಸಗಳನ್ನು ಮಾಡ್ತಾರೆ, ಕೆಲವೊಮ್ಮೆ ತುಂಬ ಸಂತೋಷವಾಗಿರ್ತಾರೆ, ಕೆಲವೊಮ್ಮೆ ರಾಜ್ಯವನ್ನು ಆಳುತ್ತಾರೆ, ಮತ್ತೊಮ್ಮೆ ಶಾಂತಿ ಕ್ಷಮೆಯನ್ನು ಯಾಚಿಸುತ್ತಾರೆ, ಅಂದರೆ ಕ್ಷಮ ಮಾಡಿ ಅಂತ ಕೇಳ್ಕೊತಾರೆ. ಕೆಲವೊಮ್ಮೆ ಶಾಂತಿಯನ್ನು ಹಾಳು ಮಾಡ್ತಾರೆ.
ಕೆಲವೊಮ್ಮೆ ಅತಿ ಸಂಕೋಚ ಮಾಡ್ತಾರೆ, ಕೆಲವೊಮ್ಮೆ ದುಷ್ಟ ಕೆಲಸಗಳನ್ನು ಮಾಡ್ತಾರೆ. ಕೆಲವೊಂದು ಸಲ ಊಟಕ್ಕೆ ಬನ್ನಿ ಅಂತ ಕರೆದ್ರು ನಮ್ಮ ಊಟ ಆಗಿದೆ ಬೇಡ ಅಂತ ಹೇಳಿ ಸಂಕೋಚ ಪಡ್ತಾರೆ. ಇನ್ನೊಂದು ಸಲ ಮನೆಯೇ ದೋಚ್ಕೊಂಡು ಹೋಗ್ತಾರೆ, ಕೆಟ್ಟ ಕೆಲಸನೂ ಮಾಡ್ತಾರೆ. ಕೆಲವು ವೇಳೆ ಜನರನ್ನು ಸತಾಯಿಸ್ತಾರೆ, ಕ್ಷಮೆಯನ್ನು ಯಾಚಿಸ್ತಾರೆ. ಕೆಲವೊಮ್ಮೆ ಶಾಸಕರಾಗ್ತಾರೆ, ಕೆಲವು ವೇಳೆ ಮೋಸ ವಂಚನೆಯನ್ನು ಮಾಡ್ತಾರೆ, ಕೆಲವೊಮ್ಮೆ ಬೇಡ್ತಾರೆ, ಕೆಲವೊಮ್ಮೆ ಓಡ್ತಾರೆ, ಕೆಲವೊಮ್ಮೆ ಅನ್ಯರ ದ್ರವ್ಯಗಳನ್ನು ಕದೀತಾರೆ, ಕೆಲವೊಮ್ಮೆ ಆಡ್ತಾರೆ, ಕೆಲವೊಮ್ಮೆ ವಸ್ತುಗಳನ್ನು ನಾಶ ಮಾಡ್ತಾರೆ, ಕೆಲವೊಮ್ಮೆ ಯಾರಿಗೋ ಏನನ್ನಾದರೂ ಕೊಡುತ್ತಾರೆ, ಕೆಲವೊಮ್ಮೆ ದುರಾಸೆ ಪಡ್ತಾರೆ, ಯಾರನ್ನು ಅಳೆಯುತ್ತಾರೆ, ಕೆಲವು ವೇಳೆ ದುಃಖಿತರಾಗ್ತಾರೆ, ಇನ್ನೊಮ್ಮೆ ಸಿಟ್ಟಾಗುತ್ತಾರೆ, ಮತ್ತೆ ವಿಚಲಿತರಾಗುತ್ತಾರೆ, ಮತ್ತೊಮ್ಮೆ ಸಂತುಷ್ಟರಾಗ್ತಾರೆ, ಕೆಲವು ವೇಳೆ ಪೂಜಿಸುತ್ತಾರೆ, ಯಾರಿಗೋ ಮೋಸ ಮಾಡುತ್ತಾರೆ, ಯಾರನ್ನೋ ಸಂತೈಸುತ್ತಾರೆ, ಕೆಲವು ವೇಳೆ ಏನೋ ತಿಳಿಯುತ್ತಾರೆ, ಕೆಲವು ವೇಳೆ ಮೋಹಿತರಾಗ್ತಾರೆ, ಯಾರನ್ನೋ ರಕ್ಷಿಸುತ್ತಾರೆ, ಕುಣಿಯುತ್ತಾರೆ, ಪ್ರೀತಿಸುತ್ತಾರೆ, ಸ್ನೇಹವನ್ನು ಮಾಡ್ತಾರೆ, ಕೆಲವು ವೇಳೆ ವಿನೀತರಾಗಿರುತ್ತಾರೆ, ಕೆಲವು ವೇಳೆ ಯಾರಿಗೋ ಪ್ರೇರಣೆ ನೀಡುತ್ತಾರೆ, ಕೆಲವೊಮ್ಮೆ ಕಾಳು ಕಾಳನ್ನು ಆಯ್ದು ಹೊಟ್ಟೆ ತುಂಬಿಸ್ಕೋತಾರೆ, ಒಂದು ಸಲ ಹೊಲವನ್ನು ಉಳುತ್ತಾರೆ, ಕೆಲವು ಹೋಮ ಮಾಡ್ತಾರೆ, ಕೆಲವೊಮ್ಮೆ ನಡೀತಾರೆ, ಕೆಲವೊಮ್ಮೆ ಎಚ್ಚರವಾಗಿರ್ತಾರೆ, ಯಾವಾಗಲೂ ಮಲಗುತ್ತಾರೆ, ಕೆಲವು ವೇಳೆ ಹೆದರ್ತಾರೆ, ಕೆಲವು ವೇಳೆ ವಿವಿಧ ಚೇಷ್ಟೆಗಳು ಮಾಡ್ತಾರೆ, ಕೆಲವು ಸಲ ಅನ್ಯರನ್ನು ಖಂಡಿತಗೊಳಿಸ್ತಾರೆ, ಕೆಲವು ಸಲ ಯಾರಿಗೋ ನೋವನ್ನು ಕೊಡ್ತಾರೆ, ಕೆಲವು ವೇಳೆ ನಷ್ಟವಾಗುತ್ತಾರೆ, ತಾವೇ ನಾಶ ಆಗ್ತಾರೆ, ಯಾವಾಗಲೂ ತಮ್ಮ ಕಾರ್ಯವನ್ನು ಪೂರ್ಣ ಮಾಡ್ತಾರೆ, ಯಾವಾಗಲೂ ಸ್ನಾನ ಮಾಡ್ತಾರೆ, ಯಾವಾಗಲೂ ಕಟ್ಟುತ್ತಾರೆ, ಇನ್ನೊಮ್ಮೆ ತಡೆಯುತ್ತಾರೆ, ಮತ್ತೊಮ್ಮೆ ಕಿರುಚಾಡ್ತಾರೆ, ಒಮ್ಮೆ ಮಲಗುತ್ತಾರೆ, ಒಮ್ಮೆ ಕುಡಿಯುತ್ತಾರೆ, ಒಮ್ಮೆ ಏನನ್ನೋ ತಯಾರಿಸುತ್ತಾರೆ, ಒಮ್ಮೆ ಹೊಸಗೆ ಹಾಕುತ್ತಾರೆ, ಒಮ್ಮೆ ಹರಡುತ್ತಾರೆ, ಇನ್ನೊಮ್ಮೆ ತರ್ಪಣ ಕೊಡ್ತಾರೆ, ಯಾವಾಗಲೂ ತರ್ಕ ವಿತರ್ಕ ಮಾಡುತ್ತಾರೆ, ಯಾವಾಗಲೂ ದ್ವೇಷಿಸುತ್ತಾರೆ, ಒಮ್ಮೆ ಇಚ್ಛಿಸುತ್ತಾರೆ, ಒಮ್ಮೆ ರಕ್ಷಿಸುತ್ತಾರೆ, ಆದರೆ ಒಮ್ಮೆ ಔಷಧಿ ಮಾಡುತ್ತಾರೆ, ಇನ್ನೊಮ್ಮೆ ಅನುಮೋದನೆ ಮಾಡುತ್ತಾರೆ, ಇನ್ನೊಮ್ಮೆ ತಡೆಯುತ್ತಾರೆ, ಮತ್ತೊಮ್ಮೆ ನುಂಗುತ್ತಾರೆ. ಹೇ ರಾಜನ್, ಈ ರೀತಿ ಕ್ರಿಯಾಜಾಲದಲ್ಲಿ ಯಾರ ಮನಸ್ಸು ತುಂಬಿ ಹೋಗಿತ್ತು ಹಾಗೂ ಶುಭಾಶುಭ ಕಾರ್ಯಗಳಲ್ಲಿ ಲೀನರಾಗಿರುತ್ತಾರೆ, ಇಂತಹ ಅನೇಕ ಮಾನವರು ಇಕ್ಷ್ವಾಕು ವಂಶದಲ್ಲಿ ಕ್ರಮವಾಗಿ ಆಗೋದರು. ಈ ರೀತಿಯಾಗಿ ವಿವಿಧ ರೀತಿಯ ಗುಣಗಳುಳ್ಳ ವಿವಿಧ ಬಣ್ಣ ಆಕಾರಗಳ ಚಿತ್ರಪಟದಂತೆ ಈ ಅವಸರ್ಪಿಣಿಯ ಕಾಲವು ನಿಧಾನವಾಗಿ ಕಳೀತಾ ಬಂತು. ಈ ರೀತಿಯಾಗಿ ವಿವಿಧ ರೀತಿಯ ಗುಣಗಳುಳ್ಳ ವಿವಿಧ ಆಕಾರಗಳ ಚಿತ್ರಪಟ ಆ ಅವಸರ್ಪಿಣಿ ಕಾಲವು ನಿಧಾನವಾಗಿ ಮುಗಿಯುತ್ತಾ ಬಂತು. ಆಗ ದೇವಾಗಮನವು ಇನ್ನೂ ಇದ್ದಂತಹ 20ನೇ ತೀರ್ಥಂಕರ ಅಂತರಾಳ ಕಾಲ ಪ್ರಾರಂಭ ಆಯಿತು. ಅಂದರೆ 20ನೇ ತೀರ್ಥಂಕರರು ಯಾರು? 20ನೇ ತೀರ್ಥಂಕರರು ಯಾರು? ಮುನಿಸುವ್ರತನಾಥರು. ಅವರದ್ದೇ ಕತೆ ಹೇಳ್ತಾ ಇದೆ. ನಿಮಗೂ ವೃಷಭ ಅಜಿತ ಶುರು ಮಾಡಬೇಕಿನ್ನು ನಾನು.
ಬರ್ತಾರೆ.
ದಿನ ಅಂತೀರ, ಅದೇ 20ನೇವ್ರು ಯಾರು ಅಂತ ಗೊತ್ತಿಲ್ಲ. ಆಗ ಅಯೋಧ್ಯೆ ಎಂಬ ವಿಶಾಲ ನಗರದಲ್ಲಿ ವಿಜಯನೆಂಬ ದೊಡ್ಡ ರಾಜ ಇದ್ದ. ಅವನು ಶತ್ರುಗಳನ್ನೆಲ್ಲ ಜಯಿಸಿದ್ದ. ಅವನು ಸೂರ್ಯನಂತೆ ಪ್ರತಾಪಿಯಾಗಿದ್ದ ಹಾಗೂ ಪ್ರಜಾಪಾಲನೆಯಲ್ಲಿ ನಿಪುಣನಾಗಿದ್ದ. ಪ್ರಜೆಗಳನ್ನು ತುಂಬ ಚೆನ್ನಾಗಿ ಪಾಲಿಸ್ತಾ ಇದ್ದ. ಅವನಿಗೆ ಹೇಮಚೂಡ ಎಂಬ ತೇಜಸ್ವಿನಿಯಾದ ಪಟ್ಟದ ರಾಣಿದ್ದು. ಅವರಿಗೆ ಸುರೇಂದ್ರ ಮನ್ಯು ಎಂಬ ಮಹಾಗುಣವಂತನಾದ ಮಗನಾದ. ಯಾರಿಗೆ? ವಿಜಯ ಮತ್ತು ಹೇಮಚೂಡ ಅವರಿಗೆ. ಸುರೇಂದ್ರ ಮನ್ಯುವಿಗೆ ಕೀರ್ತಿ ಸಮ ಎಂಬ ರಾಣಿಯಲ್ಲಿ ಚಂದ್ರ ಮತ್ತು ಸೂರ್ಯರಿಗೆ ಸಮಾನವಾದ ಕಾಂತಿಯುಳ್ಳ ಇಬ್ಬರು ಮಕ್ಕಳಾದರು. ಇವರಿಬ್ಬರು ಅತ್ಯಂತ ಗುಣವಂತರಾಗಿದ್ದರು. ಅವರಲ್ಲಿ ದೊಡ್ಡವನ ಹೆಸರು ವಜ್ರಬಾಹು ಮತ್ತು ಚಿಕ್ಕವನ ಹೆಸರು ಪುರಂದರ ಅಂತ ಇತ್ತು. ಇಬ್ಬರೂ ಸಾರ್ಥಕವಾದ ಹೆಸರಿಟ್ಟುಕೊಂಡಿದ್ದರು. ಸಂಸಾರದಲ್ಲಿ ಸುಖವಾಗಿ ಬಾಳಿದರು. ಅದೇ ಸಮಯದಲ್ಲಿ ಅತಿ ಮನೋಹರವಾದ ಹಸ್ತಿನಾಪುರ ನಗರದಲ್ಲಿ ಇಭವಾಹನನೆಂಬ ರಾಜ ಆದ. ಅವನ ಸ್ತ್ರೀಯ ಹೆಸರು ಚೂಡಾಮಣಿ. ಅವರಿಬ್ಬರಿಗೂ ಮನೋದಯ ಅಂತ ಅತ್ಯಂತ ಸುಂದರ ಪುತ್ರಿಯಾದಳು. ಆದ್ದರಿಂದ ಅವಳನ್ನು ಪುರುಷರಲ್ಲಿ ಪ್ರಶಂಸನೀಯನಾದ ವಜ್ರಬಾಹು ಕುಮಾರನು ಪಡ್ಕೊಂಡ. ಒಮ್ಮೆ ಕನ್ಯೆಯ ಸಹೋದರ ಉದಯ ಸುಂದರ ಕನ್ಯೆಯನ್ನು ಕರೆದುಕೊಂಡು ಹೋಗಲು ವಜ್ರಬಾಹುವಿನ ಮನೆಗೆ ಬಂದ. ಮದುವೆ ಆದಮೇಲೆ ಹೆಣ್ಮಗಳನ್ನ ಮನೆಗೆ ಕರ್ಕೊಂಡು ಹೋಗಿ ಒಂದ್ಸಲ ಬರ್ತಾರಲ್ಲ ತವ್ರ ಮನೆಯಿಂದ, ಹಾಗೆ ಕರ್ಕೊಂಡು ಹೋಗಿ ಬಂದ. ಅತಿ ಸುಂದರ ಶ್ವೇತಛತ್ರವುಳ್ಳ ವಜ್ರಬಾಹು ಅವನೊಡನೆ ಹೊರಡಲು ಸಿದ್ಧ ಆದ. ವಜ್ರಬಾಹು ಶ್ವೇತಛತ್ರ ಇತ್ತು, ದೊಡ್ಡ ರಾಜ ಇದ್ದ, ಅವನ ಕರ್ಕೊಂಡು ಹೋಗೋಕ್ಕೆ ಇದಾಯಿತು. ಉದಯ ಸುಂದರ ಮತ್ತು ಅವರಿಬ್ಬರು ಕೂಡ ವಜ್ರಬಾಹು ಮಾವನ ಮನೆಗೆ ವೈಭವದಿಂದ ಹೋದ. ಹೀಗೆ ನಡೆಯುತ್ತಾ ಅವನ ದೃಷ್ಟಿ ವಸಂತ ಋತುವಿನ ಹೂಗಳನ್ನು ತುಂಬಿದ ವಸಂತವೆಂಬ ಪರ್ವತದ ಮೇಲೆ ಹೋಗ್ತಾ ದಾರಿನಲ್ಲೇ ವಸಂತ ಅನ್ನುವಂಥ ಪರ್ವತ ಇತ್ತು. ಅಲ್ಲಿ ಆ ಪರ್ವತದ ಮೇಲೆ ಅಲ್ಲಿ ಗಿಡ ಮರಗಳ ಮೇಲೆ ಬಿತ್ತು. ಅವನು ಅದರ ಬಳಿ ಬಂದಂತೆಲ್ಲ ಹೀಗೆ ನಡೆಯುತ್ತಾ ಅದರ ಸಮೀಪ ಬಂದು ಆ ಪರ್ವತದ ಸೌಂದರ್ಯ ಕಂಡು ತುಂಬ ಸಂತೋಷ ಆಯಿತು. ತುಂಬ ಸುಂದರವಾಗಿತ್ತು ಆ ಕಾಡು ಪರ್ವತ ಎಲ್ಲ ಇದಾಯಿತು. ಹೂಗಳ ಧೂಳಿಂದ ಬೀಸುತ್ತಿದ್ದ ಪರಿಮಳವಾದ ವಾಯು ಅವನನ್ನು ಆಲಂಗಿಸಿತು. ಆ ಹೂಗಳಿಂದ ಬರ್ತಿರುವಂಥ ಪರಿಮಳ ಅವರನ್ನು ತಬ್ಬುಗೊಂಡಾಗಾಯಿತು, ಅಪ್ಪಿಕೊಂಡಾಗಾಯಿತು. ವೃಕ್ಷಗಳ ತುದಿಯು ಗಾಳಿಗಳಿಂದ ಕಂಪಿಸುತ್ತಿತ್ತು. ಅಂತಹ ಆ ಪರ್ವತವು ಕೋಗಿಲೆಗಳ ಗಾನದಿಂದ ವಜ್ರಬಾಹುವಿನ ಜೈ ಜಯಕಾರ ಮಾಡ್ತಾ ಇರೋ ಹಾಗೆ, ಅದು ಏನು ಕೋಗಿಲೆಗಳು ಹಾಡ್ತಾ ಇತ್ತು, ಈ ವಜ್ರಬಾಹುಗೆ ಜೈಕಾರ ಮಾಡ್ತಿದ್ಯೇನೋ, ಎಲ್ಲರೂ ರಾಜರು ಬಂದರೆ ಜೈಕಾರ ಹಾಕ್ತಾರಲ್ಲ, ನರೇಂದ್ರ ಮೋದಿಗೆ ನರೇಂದ್ರ ಮೋದಿಗೆ ಕಮಲಕ್ಕೆ ಅಂತ ಜೈಕಾರ ಹಾಕ್ತಿರ್ತಾರಲ್ಲ, ಹಂಗೆ ಅವತ್ತಿನ ಕಾಲದಲ್ಲಿ ಅವರದ್ದು ಜೈಕಾರನ ಅಲ್ಲಿ ಹಾಕ್ತಾ ಇದ್ರು. ವೀಣೆಯ ನಿನಾದಂತೆ ಸುಮಧುರವಾದ ಮದದಿಂದ ಕೂಡಿದ ಭ್ರಮರಗಳಿಂದ ಶಬ್ದವು ಕಿವಿಗಳನ್ನು ಮತ್ತು ಮನಸ್ಸನ್ನು ಸೂರೆಗೊಂಡು, ಆ ದುಂಬಿಗಳ ಗುಯಿಗುಡುವಂಥ ಶಬ್ದನೂ ಕೂಡ ಸುಂದರವಾಯಿತು. ಇದು ಮಾವು, ಇದು ಕೆಂಪು ಹಳದಿ ಹೂಗಳಿಂದ ತುಂಬಿದ ಗಿಡ, ಇದು ಹೂವುಗಳಿಂದ ಕೂಡಿದ ಲೋದ್ರವಿದೆ, ಇದು ಪ್ರಿಯಾಲ, ಅದೆಲ್ಲ ಗಿಡಗಳ ಹೆಸರು. ಇದು ಉರಿಯುತ್ತಿರುವ ಅಗ್ನಿಗೆ ಸಮಾನ ಸುಂದರ ಪಾಲಾಶವಿದೆ. ಹೀಗೆ ನೋಡಿಕೊಂಡು ಹೋಗ್ತಿರುವಾಗ ಅವನ ನಿಶ್ಚಲವಾದ ದೃಷ್ಟಿ ದೂರಲ್ಲಿದ್ದ ಮನುಷ್ಯರ ಆಕಾರವಿದೆ ಎಂಬ ಸಂಶಯವಾಗುತ್ತಿದ್ದ ಇಬ್ಬರು ಮುನಿರಾಜರ ಮೇಲೆ ಬಿತ್ತು. ಹೀಗೆ ಹೋಗ್ತಾ ಹೋಗ್ತಾ ಆ ಪರ್ವತದ ಮೇಲೆ ಇಬ್ಬರು ಮುನಿ ಮಹಾರಾಜರು ತಪಸ್ಸನ್ನು ಮಾಡ್ತಾ ಕೂತಿದ್ರು. ಅವರ ಮೇಲೆ ದೃಷ್ಟಿ ಹೋಯಿತು. ಕಾಯೋತ್ಸರ್ಗದಲ್ಲಿ ನಿಂತಿದ್ದ ಮುನಿರಾಜರ ವಿಷಯದಲ್ಲಿ ವಜ್ರಬಾಹುವಿಗೆ ಯೋಚನೆ ಆಯಿತು. ಇದು ಮರದ ತುಂಡೇ ಅಥವಾ ಸಾಧುಗಳೇ ಅಥವಾ ಪರ್ವತ ಶಿಖರನ ಯಾರಿರ್ಬೋದು ಇವರು ಅನಂತ ಸಮೀಪಕ್ಕೆ ಹೋದ ಮೇಲೆ ಕೂಡಲೇ ಅವನಿಗೆ ಅವರು ಮಹಾಯೋಗಿಗಳ ಮುನಿರಾಜರು ಅಂತ ತಿಳಿಯಿತು. ಆ ಮುನಿರಾಜರು ಎತ್ತರ ತಗ್ಗುಗಳಿಂದ ಕೂಡಿದ ಸಮವಲ್ಲದ ಶಿಲೆಯ ಮೇಲೆ ನಿಂತಿದ್ದರು. ಅದು ಸಮ ಇರಲಿಲ್ಲ ಶಿಲೆ, ಎತ್ತರ ತಗ್ಗು ಇತ್ತು, ಅಂತರ ಮೇಲೆ ನಿಂತ್ಕೊಂಡಿದ್ದರು. ಸೂರ್ಯನ ಕಿರಣಗಳಿಗೆ ಎದುರಾಗಿದ್ದರಿಂದ ಅವರ ಮುಖ ಬಾಡಿತು. ಸೂರ್ಯನಿಗೆ ಮುಖ ಮಾಡಿ ನಿಂತಿದ್ದು, ಸೂರ್ಯ ಬಿಸಿಲು ಹೊಡೆದು ಮುಖ ಎಲ್ಲ ಬಾಡಿ ಹೋಗಿತ್ತು. ಯಾವುದೋ ದೊಡ್ಡ ಸರ್ಪದಂತೆ ಅವರ ನೀಳವಾದ ತೋಳು ಕೆಳಗಡೆ, ತೋಳು ಕೆಳಗೆ ಬಿಟ್ಟು ನಿಂತಿದ್ರಲ್ಲ ಕಾಯೋಸರ್ಗದಲ್ಲಿ, ಆ ತೋಳು ಹೆಂಗೆ ಕಾಣ್ತಿತ್ತು ಅವನು ದೊಡ್ಡ ಸರ್ಪ ನೇತಾಡ್ತಿದ್ಯೇನೋ ಅನ್ನೋ ಹಂಗೆ ಕಾಣ್ತಾ ಇತ್ತಂತೆ. ಅವರ ಉತ್ತಮವಾದ ತೊಡೆಗಳು ದಿಗ್ಗಜಗಳನ್ನು ಕಟ್ಟುವ ಕಂಬಗಳಂತೆ ಇತ್ತು. ಅವರು ತಪದಿಂದ ಕೃಶರಾಗಿದ್ದರು, ಆದರೆ ಉಜ್ವಲಾದ ಕಾಂತಿಯಿಂದ ಹೊಳಿತು. ತಪಸ್ಸಿಂದ ಶರೀರ ಸಣ್ಣಗಾಗಿತ್ತು, ಆದರೆ ಕಾಂತಿ ಹೊಳಿತಾ ಇತ್ತು. ತಮ್ಮ ವಿಶಾಲವಾದ ನಿಶ್ಚಲವಾದ ದೃಷ್ಟಿಯನ್ನು ನಾಸಾಕಾಗ್ರದಲ್ಲಿ ನೆಲೆಸಗೊಳಿಸಿದರು. ಈ ರೀತಿ ಏಕಾಗ್ರ ಚಿತ್ತರಾಗಿ ಧ್ಯಾನ ಮಾಡುತ್ತಾ ಇರುವ ಮುನಿರಾಜರನ್ನು ಕಂಡು ವಜ್ರಬಾಹು ಈ ರೀತಿ ವಿಚಾರ ಮಾಡ, ಅವರನ್ನು ನೋಡಿ ವಜ್ರಬಾಹು ವಿಚಾರ ಮಾಡೋಕ್ಕೆ ಶುರು ಮಾಡ್ತಾನೆ. ಹೀಗೆ ಏನಂತ ವಿಚಾರ ಮಾಡ್ತಾನೆ? ಈ ಅತ್ಯಂತ ಪ್ರಶಾಂತರು ಉತ್ತಮ ಮಾನವರು ಧನ್ಯರಿದ್ದಾರೆ. ಇವರು ಸಮಸ್ತ ಪರಿಗ್ರಹವನ್ನು ತ್ಯಾಗ ಮಾಡಿ ಮೋಕ್ಷದ ಅಭಿಲಾಷೆಯಿಂದ ಮೋಕ್ಷ ಪಡ್ಕೋಬೇಕು ಅಂತ ತಪಸ್ಸನ್ನು ಮಾಡ್ತಾ ಇದ್ದಾರೆ. ಈ ಮುನಿರಾಜರ ಮೇಲೆ ಮುಕ್ತಿಲಕ್ಷ್ಮಿಯು ಅನುಗ್ರಹ ಮಾಡಿದ್ದಾಳೆ. ಏನು ಹೇಳ್ತಾರೆ? ಇವರ ಮೇಲೆ ಮುಕ್ತಿಲಕ್ಷ್ಮಿ ಒಲ್ದಿದ್ದಾಳೆ. ಇವರ ಬುದ್ಧಿಯು ಆತ್ಮಕಲ್ಯಾಣದಲ್ಲಿ ಲೀನವಾಗಿದೆ. ಇವರ ಬುದ್ಧಿ ಏನನ್ನು ಮಾಡ್ತಾ ಇದೆ? ಆತ್ಮಕಲ್ಯಾಣ ಮಾಡೋದ್ರಲ್ಲಿ ಲೀನವಾಗಿದೆ. ಇವರ ಆತ್ಮವು ಪರಪೀಡೆಯಿಂದ ದೂರವಾಗಿದೆ, ಯಾರಿಗೂ ತೊಂದರೆಯನ್ನು ಕೊಡಲ್ಲ. ಇವರು ಅಲೌಕಿಕ ಲಕ್ಷ್ಮಿಯಿಂದ ಅಲಂಕೃತರಾಗಿದ್ದಾರೆ. ಶತ್ರು ಮತ್ತು ಮಿತ್ರ ಹಾಗೂ ರತ್ನರಾಶಿಯಲ್ಲಿ ಮತ್ತು ಹುಲ್ಲಿನಲ್ಲಿ ಸಮಾನವಾದ ಬುದ್ಧಿಯನ್ನು ಇಟ್ಟಿದ್ದಾರೆ. ಶತ್ರುವಿನಲ್ಲಿ ಮಿತ್ರರಲ್ಲಿ, ಹುಲ್ಲು ಮತ್ತು ಹೊನ್ನು ಎರಡರಲ್ಲೂ ಸಮಾನವಾದ ಬುದ್ಧಿಯನ್ನು ಇಟ್ಟಿದ್ದಾರೆ. ಇವರು ಇಂದ್ರಿಯಗಳನ್ನು ಹಾಗೂ ಮನಸ್ಸನ್ನು ವಶ ಮಾಡಿಕೊಂಡಿದ್ದಾರೆ. ಇವರು ಸುಮೇರುವಂತೆ ಸ್ಥಿರ ಆಗಿದ್ದಾರೆ, ವೀತರಾಗಿಗಳಾಗಿದ್ದಾರೆ ಹಾಗೂ ಕುಶಲ ಕಾರ್ಯದಲ್ಲಿ ಮನಸ್ಸನ್ನು ಸ್ಥಿರಗೊಳಿಸಿ ಧ್ಯಾನದಲ್ಲಿ ಲೀನರಾಗಿದ್ದಾರೆ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಪಡೆಯಬೇಕಾದ ಪೂರ್ಣ ಫಲವನ್ನು ಇವರು ಪಡೆದಿದ್ದಾರೆ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಏನನ್ನು ಪಡ್ಕೋಬೇಕು? ಮನುಷ್ಯನಾಗಿ ಹುಟ್ಟಿ ಮೂರಂತಸ್ತಿನ ಮನೆ ಕಟ್ಕೋಬೇಕು, ಒಂದು 10 ಎಕರೆ ಹೊಲ ಮಾಡಬೇಕು, ದೊಡ್ಡ ಕಾರ್ ಗಾಡಿ ತಗೋಬೇಕಾ? ಏನು ಮಾಡಬೇಕು? ದೀಕ್ಷೆಯನ್ನು ತಗೊಂಡು ಮುನಿ ಆಗಬೇಕು. ತಪಸ್ಸಿಗೆ ಬೇಕಾದಂಥ ಇದನ್ನು ಪಡ್ಕೋಬೇಕು. ಇವರು ಮಹಾರಾಜರು ಅದನ್ನು ಪಡ್ಕೊಂಡಿದ್ದಾರೆ. ಇಂದ್ರಿಯವೆಂಬ ದುಷ್ಟ ಕಳ್ಳರು ಇವರನ್ನು ಮೋಸಗೊಳಿಸಲು ಸಾಧ್ಯ ಆಗಲಿಲ್ಲ. ನಮ್ಮನ್ನು ಇಂದ್ರಿಯಗಳು ಕಾಡ್ತಾ ಇವೆ, ಒಂದೊಂದು ದಿನ ಒಂದೊಂದು ಥರ ಕಾಡುತ್ತವೆ. ಅದೇ ಅವರನ್ನು ಕಾಡಲಿಲ್ಲ. ಮತ್ತು ನಾನಂತೂ ಕರ್ಮರೂಪಿ ಶತ್ರುಗಳಿಂದ ಆಶೀವಿಷ ಸರ್ಪಗಳಿಂದ ಸುತ್ತುವರಿದ ಚಂದನ ವೃಕ್ಷಂತೆ ಮುತ್ತಲ್ಪಟ್ಟಿದ್ದೀನಿ. ನಾ ಹೇಗಿದ್ದೀನಿ? ಚಂದನದ ವೃಕ್ಷ ಅಂತ ಕೇಳಿದ್ರೆ ಚಂದನದ್ದು ಕಟ್ಟಿಗೆ ಮರ ಇರುತ್ತಲ್ಲ, ಆ ಮರಕ್ಕೆ ಯಾವಾಗಲೂ ಆ ಸುಗಂಧಕ್ಕೆ ಸರ್ಪಗಳು ಸುತ್ತು ಹಾಕ್ಕೊಂಡಿರುತ್ತಂತೆ. ಆ ಮರದಲ್ಲಿ ಯಾವಾಗಲೂ ಸರ್ಪ ಇರುತ್ತಂತೆ. ಹಾಗೆ ನನ್ನ ಮೈಗೆ ಸರ್ಪಗಳ ಹಾಗೆ ಈ ಸಂಸಾರ ಸುತ್ಕೊಂಡ್ಬಿಟ್ಟಿದೆ.
ಪ್ರಮಾದದಿಂದ ತುಂಬಿದ ಮನಸ್ಸುಳ್ಳ ಮಹಾಪಾಪಿಯಾದ ನನಗೆ ಧಿಕ್ಕಾರ. ನಾ ಇನ್ನೂ ಸಂಸಾರದಲ್ಲೇ ಇದ್ದೀನಲ್ಲ, ಇವರೆಂಥ ಭಾಗ್ಯವಂತರು, ಇವರು ಮುನಿ ದೀಕ್ಷೆಯನ್ನು ತಗೊಂಬಿಟ್ರು, ಸಂಸಾರದಿಂದ ಪಾರಾಗುವಂಥ ದಾರಿ ಹಿಡಿದ್ರು. ನಾನು ಭೋಗವೆಂಬ ಪರ್ವತದ ದುಂಡಾದ ಶಿಲೆಯ ಮೇಲೆ ಕುಳಿತು ನಿದ್ರಿಸುತ್ತಾ ಇದ್ದೀನಿ. ಮೋಹನ್ನ ಪರ್ವತದ ಮೇಲೆ ಶಿಲೆ ಮೇಲೆ ಕೂತ್ಕೊಂಡು ಏನು ಮಾಡ್ತಿದ್ದೀನಿ? ನಿದ್ದೆ ಮಾಡಿ. ಈ ಮುನಿರಾಜರ ಅವಸ್ಥೆಯು ನನಗೆ ದೊರಕಿದರೆ, ಅಂದರೆ ನಾನು ಇವರ ಹಾಗೆ ಮುನಿಯಾದರೆ ಆಗ ನಾನು ಮನುಷ್ಯನಾಗಿ ಹುಟ್ಟಿದ್ದಕ್ಕೆ ಸಾರ್ಥಕ ಫಲ ದೊರಕತ್ತೆ ಅಂತ ಯೋಚಿಸ್ತಿದ್ದ. ಈ ರೀತಿ ಚಿಂತಿಸುತ್ತಿದ್ದ ರಾಜ ವಜ್ರಬಾಹುವಿನ ದೃಷ್ಟಿಯು ಆ ನಿಗ್ರಂಥ ಮುನಿಗಳ ಮೇಲೆ ಕಂಬಕ್ಕೆ ಕಟ್ಟಿ ಹಾಕಿದ ಹಾಗೆ ಹಾಗೆ ಯೋಚನೆ ಮಾಡ್ತಾ ಮಾಡ್ತಾ ಅವರನ್ನೇ ನೋಡ್ತಾ ನಿಂತುಬಿಟ್ಟ. ಯಾರು? ವಜ್ರಬಾಹು ರಾಜ. ಈ ರೀತಿ ವಜ್ರಬಾಹು ನಿಶ್ಚಲ ದೃಷ್ಟಿಯಿಂದ ನೋಡುತ್ತಿರುವುದನ್ನು ಕಂಡು ಉದಯ ಸುಂದರ, ಯಾರು? ಹೆಂಡತಿ ತಮ್ಮ, ನಗುತ್ತಾ ತಮಾಷೆ ಮಾಡ್ತಾನೆ. ಏನು ಬಹಳ ಗಂಭೀರವಾಗಿ ಬಹಳ ಹೊತ್ತಿನಿಂದ ಮುನಿರಾಜರನ್ನೇ ನೋಡುತ್ತಿದ್ದೀಯಾ? ನೀನು ಹೀಗೆ ಮುನಿಯಾಗ್ತೀಯಾ? ಇವರಲ್ಲಿ ಅನುರಕ್ತರಾದಂತೆ ಕಾಣ್ತಾ ಇದ್ದೀಯಾ? ಏನು ಭಾವ, ಮುನಿಗಳನ್ನೇ ನೋಡ್ಕೊಂಡು ನಿಂತ್ಬಿಟ್ಟೆ, ನೀನು ಮುನಿ ಆಗ್ತೀ ಅಂತ ಕೇಳ್ದ. ಆಗ ತನ್ನ ಭಾವವನ್ನು ಮುಚ್ಚಿಡುತ್ತಾ ಹೇಳುತ್ತಾನೆ ವಜ್ರಬಾಹು, ಏ ಉದಯ, ನಿನ್ನ ಭಾವನೆ ಏನಿದೆ ಅದನ್ನು ಹೇಳು. ಅವನು ತನ್ನ ಮನಸ್ಸನ್ನು ಹೇಳಲಿಲ್ಲ ವಜ್ರಬಾಹು. ಆಡ್ಕೋತಾ ಇದ್ನಲ್ಲ, ಏ ನೀ ಮುನಿ ಆಗ್ತೀಯೇನಾ, ಹಾಗೆ ನೋಡ್ತಿದ್ಯಾ ಮಹಾರಾಜನ್ನ ಅಂಥೇಳಿ ಅವನನ್ನು ನೀ ಏನು ಅನ್ಬೇಕು ಅಂತಿದ್ಯಾ? ಅವನು ಆಂತರ್ಯದಿಂದ ವಿರಕ್ತನಾಗಿರುವನೆಂದು ತಿಳಿಯ. ಒಳಗೆ ಮನಸ್ಸಿನಲ್ಲಿ ಇವನಿಗೆ ವೈರಾಗ್ಯ ಬಂದಿದೆ ಅಂತ ಗೊತ್ತಿಲ್ಲ ವಜ್ರಬಾಹುಗೆ. ಉದಯ ಸುಂದರ ಏನು ಹೇಳ್ತಾನೆ, ಪರಿಹಾಸ ಭಾವದಿಂದ ನಗುತ್ತಾ ಶುಭ್ರ ಧವಳ ದಂತಗಳ ಕಿರಣನ ತುಟಿಯನ್ನು ತುಂಬುತ್ತಾ, ನೀವು ಈ ದೀಕ್ಷೆಯನ್ನು ಸ್ವೀಕರಿಸಿದರೆ ನಾನು ನಿಮ್ಮ ಸ್ನೇಹಿತನಾಗ್ತೇನೆ, ನೀವೇನಾರ ದೀಕ್ಷಾ ತಗೊಂಡ್ರೆ ನಾನು ದೀಕ್ಷಾ ತಗೋತೀನಿ ಅಂತ ಹೇಳಿಬಿಟ್ಟ. ಅಂದರೆ ನಾನು, ಎಲೈ ಕುಮಾರ, ನೀವು ಈ ಮುನಿ ದೀಕ್ಷೆಯಿಂದ ಅತ್ಯಂತ ಸುಶೋಭಿರಾಗುತ್ತೀರಾ. ಈ ಮುನಿ ದೀಕ್ಷೆ ತೊಗೊಂಡ್ರಿಂದ ನೀವು ತುಂಬ ಇದಾಗುತ್ತೆ, ನಿಮ್ಗೆ ತುಂಬ ಒಳ್ಳೆಯದಾಗುತ್ತೆ. ಹಾಗೆ ಆಗಲಿ ಎಂದು ಹೇಳಿ ವಜ್ರಬಾಹು ಈ ವಿಹಾ ಯೋಗ್ಯ ಆಭೂಷಣವನ್ನು ಅಲಂಕರಿಸಿಕೊಂಡಿದ್ದವನು ಆನೆಯಿಂದ ಕೆಳಗಿಳಿದು ಪರ್ವತವನ್ನು ಏರ್ದ. ಹಾಗಂತ ಹೇಳಿದ್ದೆ ತಡ, ಉದಯ ಸುಂದರ ಏನು ಹೇಳ್ದ? ನೀನು ದೀಕ್ಷೆ ತೊಗೊಂಡ್ರೆ ನಾನು ತೊಗೋತೀನಿ ಅಂತ, ತುಂಬ ಒಳ್ಳೆಯದಾಗುತ್ತೆ ಈ ದೀಕ್ಷೆ ತೊಗೊಂಡ್ರೆ ಅಂತ ಹೇಳಿನಲ್ಲ, ಹಾಗೆ ಆಗಲಿ ಅಂದ್ಬಿಟ್ಟ. ಇವನಿಗೆ ಗೊತ್ತಿರಲಿಲ್ಲ, ಇವನು ತಮಾಷೆ ಮಾಡ್ತಿದ್ದ ಬಾಮೈದ. ಭಾವ ಹೊಂಟೇ ಬಿಟ್ಟ ದೀಕ್ಷೆಗೆ. ಆ ಆನೆಯಿಂದ ಕೆಳಗಿಳಿದು ಪರ್ವತ ಇದ್ದ. ಆಗ ಸುಂದರವಾದ ವಿಶಾಲ ನೇತ್ರಗಳ ನಾರಿಯರು ಗಟ್ಟಿಯಾಗಿ ಅಳತೊಡಗಿದರು. ಅವರ ಕಣ್ಣುಗಳಿಂದ ಹರಿದ ಮುತ್ತಿನ ಸರದ ದೊಡ್ಡ ಮಣಿಗಳಂತಹ ಕಣ್ಣೀರು ಸುರಿಯಿತು. ಉದಯ ಸುಂದರನೂ ಕಣ್ಣಲ್ಲಿ ನೀರು ತುಂಬಿಕೊಂಡು ಹೀಗೆ ಹೇಳಿ, ಹೇ ದೇವ, ಪ್ರಸನ್ನನಾಗು, ಇದೇನು ಮಾತು ಮಾಡುತ್ತಾ ಇದ್ದೀಯಾ? ನಾನು ಹಾಸ್ಯ ಮಾಡಿದೆ, ನಾನು ತಮಾಷೆ ಮಾಡಿದೆ ನಿನಗೆ, ನೀನು ನಿಜವಾಗ್ಲೂ ಹೊರಟ್ಬಿಡಿಯಲ್ಲ, ಏನು ಮಾಡ್ತಿದ್ದೀಯಾ? ಆಗ ಮಧುರವಾದ ಶಬ್ದಗಳಿಂದ ಸಂತೈಸುತ್ತಾ ವಜ್ರಬಾಹು ಉದಯ ಸುಂದರನಿಗೆ ಹೇಳ್ತಾನೆ, ಉತ್ತಮ ಅಭಿಪ್ರಾಯವುಳ್ಳವನೇ, ನಾನು ಬಾವಿಯಲ್ಲಿ ಬೀಳುತ್ತಿದ್ದೆ, ನೀನು ನನ್ನನ್ನು ಹೊರಗೆ ಎಳೆದೆ.
ನಾನು ಸಂಸಾರ ಅನ್ನೋ ಬಾವಿಲಿ ಬೀಳ್ತಾ ಇದ್ದೆ, ನೀನು ಪುಣ್ಯವಂತ ಇದೆಯಾ, ನೀನು ನನ್ನನ್ನು ಹೊರಗೆಳ್ಕೊಂಡೆ. ಮೂರು ಲೋಕದಲ್ಲಿ ನಿನ್ನಂತಹ ಮಿತ್ರ ನನಗೆ ಯಾರೂ ಇಲ್ಲ, ನಿನ್ನಂಥ ಒಳ್ಳೆ ಸ್ನೇಹಿತ ಯಾರೂ ಇಲ್ಲ. ಹೇ ಸುಂದರ, ಈ ಸಂಸಾರದಲ್ಲಿ ಯಾವುದು ಹುಟ್ಟುವುದೋ ಅದು ಸಾಯುತ್ತೆ ಮತ್ತು ಯಾವುದು ಮರಣ ಹೊಂದುತ್ತದೋ ಅದು ಮತ್ತೆ ಹುಟ್ಟುತ್ತೆ. ಈ ಜನ್ಮ ಮರಣದ ಗಂಟೆಯ ಯಂತ್ರ ಮಿಂಚು, ಅಲೆ ಮತ್ತು ದುಷ್ಟ ಹಾವಿನ ನಾಲಿಗೆಗಿಂತ ಚಂಚಲ ಇದೆ ಹಾಗೂ ನಿರಂತರ ಸುತ್ತುತ್ತಾ ಇದೆ. ಯಾವುದು? ಹುಟ್ಟು ಸಾವು ಅನ್ನುವಂಥ ಯಂತ್ರ. ದುಃಖದಿಂದ ತುಂಬಿದ ಈ ಸಂಸಾರದಲ್ಲಿ ಕಷ್ಟಕರವಾದ ಜೀವನದ ಕಡೆಗೆ ನೀವೇಕೆ ನೋಡೋಲ್ಲ? ಈ ಭೋಗವು ಕನಸಿನಂತೆ ಇದೆ, ಜೀವನವು ನೀರಿನ ಗುಳ್ಳೆಯ ಹಾಗೆ ಇದೆ, ಸ್ನೇಹ ಸಂಜೆ ಕೆಂಪಿನ ಹಾಗಿದೆ. ಸಂಜೆ ಕೆಂಪು ಎಷ್ಟೊತ್ತಿರುತ್ತೆ? ಎಷ್ಟು ಕೆಂಪಗಿದೆ ನೋಡು, ಸೂರ್ಯ ಎಷ್ಟು ಒಳ್ಳೆ ಕೆಂಪು ಚಂಡಿದ್ದಂಗಿದೆ ನೋಡು ನೋಡು ಅನ್ನೋಷ್ಟೊತ್ತಿಗೆ ಮುಳುಗಿ ಹೋಗಿರ್ತಾನೆ. ಮತ್ತು ಯೌವನ ಹೂವಿನ ಹಾಗಿದೆ. ಹೂವು ಎಷ್ಟೊತ್ತಿಗೆ ಚೆನ್ನಾಗಿರುತ್ತೆ? ಒಂದು ದಿನ ಹೆಚ್ಚಂದರೆ ಮಾರನೇ ದಿನದೊತ್ತಿಗೆ ತಂದು ಗಿಡದಲ್ಲಿರೋವರೆಗೂ ಪರವಾಗಿಲ್ಲ, ಗಿಡನ ಕಿತ್ರಿ ಅಂದರೆ 24 ತಾಸು ಬೇಡ, ಬಾಡಿ ಹೋಗುತ್ತೆ. ತಮಾಷೆಗಾಗಿ ಕುಡಿದ ಔಷಧಿಯು ಕಾಯಿಲೆಯನ್ನು ದೂರ ಮಾಡುತ್ತೆ. ಹಾಸ್ಯಕ್ಕೋಸ್ಕರ ತಮಾಷೆ ಮಾಡಿಕೊಂಡು ಅದಕ್ಕೋಸ್ಕರ ಕುಡಿದ್ರೂ ಔಷಧಿ ಕುಡಿದ ಮೇಲೆ ಅದು ಔಷಧಿ ರೋಗನ ವಾಸಿ ಮಾಡುತ್ತೆ. ನೀನು ನನ್ನ ಕಲ್ಯಾಣವನ್ನು ಮಾಡಿದ್ದೀಯಾ ಮತ್ತು ಸದ್ಮಾರ್ಗದಲ್ಲಿ ನಾನು ನಡೆಯುವಂತೆ ಮಾಡಿದ್ದೀಯಾ. ಆದ್ದರಿಂದ ಈಗ ನನಗೆ ನೀನೇ ನಿಜವಾದ ಬಂಧು. ನಾನು ಸಂಸಾರದ ವಿಷಯಗಳಲ್ಲಿ ಮುಳುಗಿದ್ದೆ, ಆದರೆ ಇಂದು ನೀನು ನನ್ನ ವಿರಕ್ತಿಗೆ ಕಾರಣನಾದೆ. ನೋಡು, ನಾನೀಗ ದೀಕ್ಷೆ ತೆಗೆದುಕೊಳ್ಳುತ್ತೇನೆ. ನೀನು ನಿನ್ನ ಅಭಿಪ್ರಾಯಕ್ಕೆ ಅನುಸಾರವಾಗಿ ಕೆಲಸ ಮಾಡು. ನಿಂಗೇನು ಅನಿಸುತ್ತೋ, ನಾನು ದೀಕ್ಷೆ ತಗೋತೀನಿ, ನೀನು ಅವನ ತಮಾಷೆಗೆ ಅಂದಿದ್ದು, ನಾನು ನೀನು ತೊಗೊಂಡ್ರೆ ನಾನು ತಗೋತೇನೆ, ಏನಿಲ್ಲ, ನಿನಗೆ ಹೇಗನ್ಸುತ್ತೋ ಹಾಗೆ ನೀ ಮಾಡು, ಆದರೆ ನಾನಂತೂ ದೀಕ್ಷೆ ತಗೋತಾ ಇದ್ದೀನಿ. ಇಷ್ಟನ್ನು ಹೇಳಿ ಅವನು ಗುಣಸಾಗರ ಮುನಿಗಳ ಬಳಿ ಹೋದನು ಮತ್ತು ಅವರ ಚರಣಗಳನ್ನು ನಮಿಸಿ ವಿನಯದ ಕರಜೋಡಿಸಿ ಹೀಗೆ ಹೇಳಿ, ಹೇ ಸ್ವಾಮಿನ್, ತಮ್ಮ ಪ್ರಸಾದದಿಂದ ನಮ್ಮನ್ನ ಮನಸ್ಸು ಪವಿತ್ರ ಆಯಿತು. ಇಂದು ನಾನು ಈ ಭಯಂಕರವಾದ ಸಂಸಾರವೆಂಬ ಬಂದೀಖಾನೆಯಿಂದ ಹೊರಬರಲು ಬಯಸುತ್ತೇನೆ. ಸಂಸಾರ ಅನ್ನೋದು ಬಂದೀಖಾನೆ, ಸೆರೆಮನೆ, ಸೆರೆಮನೆಯಲ್ಲಿ ಇದ್ದಂಗಿದೆ. ಈ ಸೆರೆಮನೆಯಿಂದ ಹೊರಗೆ ಬರೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿ. ಜೈ ಬೋಲೋ ಜಿನವಾಣಿ ಮಾತಾ ಕಿ ಜೈ. ಬೋಧಿ ಸಮಾಧಿ ಪರಿಣಾಮ ಶುದ್ಧಿ ಸ್ವಾತ್ಮೋಪಲಬ್ಧಿ ಶಿವ ಸೌಖ್ಯ ಸಿದ್ಧಿ ಚಿಂತಾಮಣಿ ಚಿಂತಿತ ವಸ್ತುದಾನೆ ತ್ವಾಮನ್ಯಮಾನಸ್ಯ ಮಮಾಸ್ತು ದೇವಿ ತ್ವಾಮನ್ಯಮಾನಸ್ಯ ಮಮಾಸ್ತು. ಜೈ ಬೋಲೋ ಜಿನವಾಣಿ ಮಾತಾ.
ಜಿನವಾಣಿ ಮಾತಾ.